ಭಗವದ್ಗೀತೆ ಅಧ್ಯಾಯ 5 ಕರ್ಮಸಂನ್ಯಾಸಯೋಗ ಶ್ಲೋಕ 20. ನ ಪ್ರಹೃಷ್ಯೇತ್ ಪ್ರಿಯಂ ಪ್ರಾಪ್ಯ ನೋದ್ವಿಜೇತ್ ಪ್ರಾಪ್ಯ ಚಾಪ್ರಿಯಂ ಸ್ಥಿರಬುದ್ಧಿರಸಮ್ಮೂಢೋ ಬ್ರಹ್ಮವಿದ್ ಬ್ರಹ್ಮಣಿ ಸ್ಥಿತಃ. ಈ ಶ್ಲೋಕದಲ್ಲಿ ಬರುವ ಪದಗಳ ಅರ್ಥ ಹೀಗಿದೆ. ಪ್ರಿಯಂ ಪ್ರಿಯವಾದುದನ್ನು ಪ್ರಾಪ್ಯ ಪಡೆದರೂ ನ ಪ್ರಹೃಷ್ಯೇತ್ ಹರ್ಷಿತನಾಗುವುದಿಲ್ಲವೋ, ಚ ಮತ್ತು ಅಪ್ರಿಯಂ ಅಪ್ರಿಯವಾದುದನ್ನು ಪಡೆದರೂ ನ ಉದ್ವೇಜಿತ್ ಉದ್ವಿಗ್ನಾಗುವುದಿಲ್ಲವೋ, ಸ್ಥಿರಬುದ್ಧಿ ಅಸಮ್ಮೂಢ ಸಂಶಯರಹಿತನಾದ ಬ್ರಹ್ಮವಿತ್ ಬ್ರಹ್ಮವೇತ್ತನಾದ ಪುರುಷನು ಬ್ರಹ್ಮಣಿ ಸಚ್ಚಿದಾನಂದಘನ ಪರಬ್ರಹ್ಮ ಪರಮಾತ್ಮನಲ್ಲಿ ಸ್ಥಿತಃ ನಿತ್ಯ ಸ್ಥಿತನಾಗಿರುತ್ತಾನೆ. ಈ ಶ್ಲೋಕದ ಅರ್ಥ ಹೀಗಿದೆ. ಪ್ರಿಯವಾದುದನ್ನು ಪಡೆದರೂ ಹರ್ಷಿತನಾಗುವುದಿಲ್ಲವೋ ಮತ್ತು ಅಪ್ರಿಯವಾದುದನ್ನು ಪಡೆದರೂ ಉದ್ವಿಗ್ನನಾಗುವುದಿಲ್ಲವೋ, ಸ್ಥಿರಬುದ್ಧಿ ಸಂಶಯರಹಿತನಾದ ಬ್ರಹ್ಮವೇತ್ತನಾದ ಪುರುಷನು ಸಚ್ಚಿದಾನಂದ ಘನ ಪರಬ್ರಹ್ಮ ಪರಮಾತ್ಮನಲ್ಲಿ ನಿತ್ಯ ಸ್ಥಿತನಾಗಿರುತ್ತಾನೆ. ಈ ಶ್ಲೋಕದ ವಿವರಣೆ ಹೀಗಿದೆ. ಉತ್ಕೃಷ್ಟ ಚಿತ್ರಕಾರ ತನ್ನ ಅತ್ಯುತ್ತಮ ಕೃತಿ ರಚಿಸುವಾಗ ಆಗಿಂದಾಗ್ಗೆ ಅದನ್ನು ದೂರ ನಿಂತು ನೋಡುತ್ತಾ ಆಮೇಲೆ ಪುನಃ ಹತ್ತಿರ ಬಂದು ತನ್ನ ಕುಂಚದಿಂದ ಆ ಚಿತ್ರಕ್ಕೆ ಜೀವಕಳೆ ತುಂಬಲು ವಿಶೇಷವಾಗಿ ಪರಿಶ್ರಮ ವಹಿಸುವಂತೆ ಇಲ್ಲಿ ಭಗವಂತನು ಸಮಚಿತ್ತವುಳ್ಳ ಪರಿಪೂರ್ಣ ವ್ಯಕ್ತಿಯನ್ನು ಅರ್ಜುನನ ಮನಸ್ಸಿನಲ್ಲಿ ಸುಂದರವಾದ ಶಬ್ದಗಳ ಮೂಲಕ ಚಿತ್ರಿಸಲು ಪ್ರಯತ್ನಿಸುತ್ತಿದ್ದಾನೆ. ಗೊಂದಲಕ್ಕೆ ಸಿಲುಕಿ ಪರಿತಪಿಸುತ್ತಿರುವ ಅರ್ಜುನನಿಗೆ ಪರಿಪೂರ್ಣ ವ್ಯಕ್ತಿಯ ಸ್ತುತಿಯನ್ನು ಮಾಡುತ್ತಿದ್ದಾನೆ. ಅಂತಹ ವ್ಯಕ್ತಿಯು ಒಂದು ನದೀ ದಡದ ಮೇಲಿರುವ ನಿಷ್ಕ್ರಿಯ ಕಲ್ಲು ವಿಗ್ರಹವಲ್ಲ, ತನ್ನ ಕಾಲದ ಜನತೆಗೆ ಮಾರ್ಗದರ್ಶನ ನೀಡುವ ಚೈತನ್ಯ ಭರಿತ ಗುರು ಎಂದು ತುಂಬು ಉತ್ಸಾಹದಿಂದ ಹೇಳುತ್ತಿದ್ದಾನೆ. ಸಾಮಾನ್ಯವಾಗಿ ಮಾನವನು ಬಾಹ್ಯ ಪ್ರಪಂಚದಲ್ಲಿಯೇ ಘಟನೆಗಳಿಂದಾಗಿ ತಳಮಳಗೊಳ್ಳುವುದಿಲ್ಲ, ಇಲ್ಲವೇ ಖಿನ್ನನಾಗುವುದಿಲ್ಲ. ಅವುಗಳಲ್ಲಿ ತಾನು ತಾದಾತ್ಮ್ಯವನ್ನು ಪಡೆದು ಆಮೇಲೆ ಅಳುತ್ತಾನೆ. ಪಟ್ಟಣದಲ್ಲಿ ಯಾರಾದರೂ ಮರಣ ಹೊಂದಿದರೆ ನನಗೇನೂ ಅದರಿಂದ ದುಃಖವಿಲ್ಲ, ಆದರೆ ನನ್ನ ತಂದೆ ಮರಣ ಹೊಂದಿದರೆ ಅದು ನನಗೆ ದುಃಖಕಾರಿ.
ಮಾನವನ ಸಾವೇನೋ ನನ್ನ ಮನಸ್ಸಿನ ಮೇಲೆ ಯಾವ ಪರಿಣಾಮವನ್ನೂ ಗೊಂದಲವನ್ನೂ ಉಂಟು ಮಾಡುವುದಿಲ್ಲ. ಆದರೆ ನನ್ನ ಮನಸ್ಸು ಮರಣ ಹೊಂದಿದ ವ್ಯಕ್ತಿಯಲ್ಲಿ ಸಂಬಂಧ ಕಲ್ಪಿಸಿದರೆ ಮಾತ್ರ ಹಾಗಾಗುವುದು. ತನ್ನ ಮನಸ್ಸನ್ನು ಗೆದ್ದಿರುವ ಪರಿಪೂರ್ಣ ಮಾನವನಿಗೆ, ಅಂದರೆ ಆತ್ಮಾನುಭವವನ್ನು ಪಡೆದಿರುವಾತನಿಗೆ, ಪ್ರಿಯವಾದದ್ದು ದೊರಕಿದರೂ ಒಂದೇ, ಅಪ್ರಿಯವಾದದ್ದು ದೊರಕಿದರೂ ಒಂದೇ. ಹಾಗೆಂದ ಮಾತ್ರಕ್ಕೆ ಪರಿಪೂರ್ಣ ಮಾನವನು ಒಂದು ಮರದ ಗೊಂಬೆಯ ಹಾಗೆ ಅಥವಾ ಕಬ್ಬಿಣದ ವಿಗ್ರಹದ ಹಾಗೆ ಬಾಹ್ಯ ಘಟನೆಗಳಿಗೆ ಪ್ರತಿಕ್ರಿಯೆ ವ್ಯಕ್ತಪಡಿಸಲಾರದಷ್ಟು ಜಡ ಎಂಬರ್ಥವಲ್ಲ. ಅವನು ಸುಸಂಸ್ಕೃತನು, ತನ್ನಲ್ಲಿ ಸಮತ್ವವನ್ನು ಹೊಂದಿರುತ್ತಾನೆ, ಅದನ್ನು ಸುಲಭವಾಗಿ ಕಳೆದುಕೊಳ್ಳಲಾರ ಎಂದರ್ಥ. ಅಂತಹ ದೇವಮಾನವನ ಸ್ಥಿರ ಚಿತ್ತವನ್ನು ಬಾಹ್ಯ ಪ್ರಪಂಚದ ಯಾವ ಘಟನೆಯೂ ಅಥವಾ ಯಾವ ವಸ್ತುವೂ ಅಲುಗಾಡಿಸಲಾರದು. ಆತನ ಬುದ್ಧಿಯು ಅಹಂಕಾರ ಭಾವದಿಂದ ಕಲುಷಿತವಾಗದೆ, ತಪ್ಪು ಗ್ರಹಿಕೆಯಿಂದ ಮಲಿನವಾಗದೆ ಸ್ಥಿರವಾಗಿರುತ್ತದೆ. ಪರಮಾತ್ಮನು ಇಲ್ಲಿ ವಿವರಿಸಿರುವ ಸುಂದರ ಶೈಲಿಯನ್ನು ನೋಡಿ. ಯಾವಾತನು ಒಳ್ಳೆಯದು ಮತ್ತು ಕೆಟ್ಟುದರಿಂದ ವಿಚಲಿತನಾಗುವುದಿಲ್ಲವೋ ಅಂತಹವನ ಬುದ್ಧಿ ಸ್ಥಿರವಾಗಿರುತ್ತದೆ. ಯಾವಾತನ ಬುದ್ಧಿ ಸ್ಥಿರವಾಗಿರುತ್ತದೋ ಅಂತಹವನ ಮೋಹವೆಲ್ಲ ಕೊನೆಗೊಂಡಿರುತ್ತದೆ. ಎಲ್ಲ ಮೋಹಗಳು ಕೊನೆಗೊಂಡಾಗ ಅಂತಹ ಬುದ್ಧಿಯು ಬ್ರಹ್ಮನನ್ನು ತಿಳಿಯಲು ಸಾಧನವಾಗುತ್ತದೆ. ಯಾವಾತ ಬ್ರಹ್ಮನನ್ನು ತಿಳಿಯುತ್ತಾನೋ ಅವನೇ ಬ್ರಹ್ಮನಾಗುತ್ತಾನೆ. ಆದ್ದರಿಂದ ಅವನು ಬ್ರಹ್ಮಪ್ರಜ್ಞೆಯಲ್ಲೇ ನೆಲೆಸುತ್ತಾನೆ. ಅವನು ದೇವಮಾನವನಂತೆ ಭೂಮಿಯ ಮೇಲೆ ಓಡಾಡುತ್ತಾ ಆನಂದದಿಂದ ಜೀವಿಸುತ್ತಾನೆ.